ನಮಸ್ಕಾರ ರೀ. ಬಿಸಿ ಬಿಸಿ ಜೋಳದ ರೊಟ್ಟಿಯೊಳಗೆ ಸಿಹಿ ಕುಂಬಳಕಾಯಿ ಸಿಂಪಲ್ ಆದ ಒಂದು ಪಲ್ಯ ಮಾಡಿ ತೋರಿಸ್ತೀನಿ. ಏನು ರುಚಿ ಅಂತೀರಿ ಇದು. ಅನ್ನಕ್ಕೂ ಸೈ, ರೊಟ್ಟಿಗೂ ಸೈ, ಚಪಾತಿಗೂ ಸೈ. ಆದರೆ ರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್ ಇದು. ಅರ್ಧ ಕೆ ಜಿ ಕುಂಬಳಕಾಯಿ ತೊಗೊಂಡೇನಿ. ಈ ಥರ ಹಳದಿ ಇರಬೇಕು. ಈ ಕುಂಬಳಕಾಯಿ ಸೇವನೆ ದೇಹಕ್ಕೆ ಭಾಳಷ್ಟು ಆರೋಗ್ಯಕರ ಅಂತ ಹೇಳ್ತಾರೆ. ನೋಡಿರಿ, ಇದನ್ನು ಈ ಥರ ಹೆಚ್ಚಿ ಈ ಮೇಲಿರುವಂತಹ ಬೀಜ ಒಂಥರ ಜೊಂಡನಂಗೆ ಇರ್ತೈತಿ, ಮೆತ್ತ ಮೆತ್ತಗೆ, ಅದೆಲ್ಲ ತೆಗೆದು ಬಿಡಬೇಕು. ನೋಡಿರಿ, ಸಿಪ್ಪಿ ತೆಗೆದು ಮಾಡ್ತಾರೆ ಕೆಲವರು, ಸಿಪ್ಪಿ ತೆಗೆದು ಮಾಡಬೇಡ್ರಿ, ಸಿಪ್ಪಿ ಸಮೇತ ಮಾಡಿರಿ. ಸಿಪ್ಪಿಯೊಳಗನ ಏನೆಲ್ಲ ಪೌಷ್ಟಿಕಾಂಶ ಇರ್ತಾವೆ, ಸಿಪ್ಪಿ ಸಮೇತ ಈ ಥರ ಹೋಳುಗಳನ್ನು ನಿಮಗೆ ಯಾವ ಸೈಜ್ ಬೇಕು ಆ ಸೈಜ್ನಾಗ ಹೆಚ್ಚಿ ಇಟ್ಕೋರಿ. ನಾ ಈ ಸೈಜ್ನಾಗ ಹೆಚ್ಚ್ತೇನೆ ನೋಡಿರಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಈ ಕುಂಬಳಕಾಯಿ ಬರೋಬ್ಬರಿ ಸಿಗ್ತಾವ್ರಿ, ಇವು ಎಲ್ಲ ಕಡೆ ಸಿಗ್ತಾವು. ಈ ಥರ ಹೋಳುಗಳನ್ನು ಹೆಚ್ಚಿಟ್ಕೊಂಡೇನಿ. ಎರಡು ಈರುಳ್ಳಿ ಹೆಚ್ಚಿಟ್ಕೊಂಡೇನಿ ತೆಳ್ಳಗೆ ಉದ್ದಕ್ಕೆ. ಆಮೇಲೆ ಹಸಿಮೆಣ್ಸಿನ್ಕಾಯಿ ತೊಗೊಂಡೇನಿ, ಕೊತ್ತಂಬರಿ ತೊಗೊಂಡೇನಿ. ಇಲ್ಲಿ ಸೈಡಿಗೆ ಕುಂಬಳಕಾಯಿ ಪೀಸ್ ಇಟ್ಟೇನಿ ಒಂದು. ಅದು ಎದಕ್ಕೆ ಇಟ್ಟೇನಂದ್ರೆ ನಾನು ತೆಗಿಲಿಲ್ಲ ಅದನ್ನು, ಸಾಂಬಾರಿಗೆ ಹಾಕಕ್ಕೆ ಇಟ್ಕೊಂಡೇನಿ. ಸಾಂಬಾರು ಟೇಸ್ಟ್ ಆಕತಿ, ಇಡ್ಲಿ ಸಾಂಬಾರು ಜೊತೆ ಮಸ್ತ್ ರುಚಿ ಆಗ್ತತಿ ನೋಡಿರಿ. ಇವಾಗ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡ್ಕೊಳೋನು. ಒಂದು ಅರ್ಧ ಇಂಚು ಶುಂಠಿ ಹಾಕೇನಿ, ಒಂದು ಹಿಡಿ ಹಸಿಮೆಣ್ಸಿನ್ಕಾಯಿ ಹಾಕೇನಿ, ಆಮೇಲೆ ಒಂದು ಹಿಡಿ ಕೊತ್ತಂಬರಿ ಹಾಕಬೇಕು, ಕರಿಬೇ ಕೊತ್ತಂಬರಿ. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹೆಂಗೆ ಮಾಡೋದಂದ್ರೆ ಒಂದು ಈಟ ಶುಂಠಿ, ಹಸಿಮೆಣ್ಸಿನ್ಕಾಯಿ, ಕರಿಬೇ ಕೊತ್ತಂಬರಿ, ಜೀರಿಗೆ, ಆನಂತರ ಬೆಳ್ಳುಳ್ಳಿ ಇಷ್ಟು ಹಾಕಿ ತರಿ ತರಿಯಾಗಿ ರುಬ್ಬಿಟ್ಕೋಬೇಕು. ನೀವು ಯಾವ ತರಕಾರಿಗಾದ್ರೂ ಹಾಕ್ಬೋದು ನೋಡಿರಿ. ಜೀರಿಗೆ ಒಂದು ಸಣ್ಣ ಸ್ಪೂನ್ಲೆ ಅರ್ಧ ಸ್ಪೂನ್, ಒಂದು ಗಡ್ಡಿ ಬೆಳ್ಳುಳ್ಳಿ ಹಾಕಿ ರುಬ್ಬಿಟ್ಕೊಂಡ್ರೆ ಒಂದು ನಾಲ್ಕು ಪಲ್ಯಕ್ಕೆ ಆಗ್ತದೆ ನೋಡಿರಿ ಇದು ಖಾರ. ತರಿ ತರಿಯಾಗಿ ಈ ಥರ ರುಬ್ಬ್ಯಾನು ಸೈಡ್ಗಿಡೋಣ ಇದನ್ನ. ಈಗ ಪಲ್ಯಕ್ಕೆ ಒಗ್ಗರಣೆ ಹಾಕೊಂಡು ಬರ್ರಿ. ಒಂದು ಕಡಾಯಿ ಇಟ್ಕೊಂಡು ಒಂದು ಎರಡು ಟೇಬಲ್ ಸ್ಪೂನ್, ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು, ರುಚಿ ಜಾಸ್ತಿ ಆಗ್ತತಿ. ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಒಂದು ಕಾಲು ಸ್ಪೂನ್ ಸಾಸಿವೆ ಹಾಕೋನು. ಒಂದು ಸಲ ಈ ಥರ ಪಲ್ಯ ಮಾಡ್ಕೊಂಡು ತಿನ್ನಿರಿ ನೋಡಿರಿ, ನಿಮಗೆ ಇಷ್ಟ ಆಗ್ತತಿ. ಪದೇ ಪದೇ ಹೀಗೆ ಮಾಡ್ತೀರಿ. ಸಾಸಿವೆ ಜೀರಿಗೆ ಹಾಕೋನು ಚಟಪಟ ಅನ್ಲಿ. ಇವಾಗ ಉದ್ದಗೆ ಹೆಚ್ಚಿದಂಥ ಈರುಳ್ಳಿ ಹಾಕೋನು. ಹಸಿ ಸ್ಮೆಲ್ ಹೋಗೋವರೆಗೆ ಇದನ್ನ ಬಾಡಿಸ್ಕೊಳೋನು.
ಇವಾಗ ತರಿ ತರಿಯಾಗಿ ಏನು ರುಬ್ಬಿಟ್ಕೊಂಡಿದ್ವಲ್ಲ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಒನ್ ಟೇಬಲ್ ಸ್ಪೂನ್ ಹಾಕೋಣ. ಇದನ್ನು ಹಾಕಿಬಿಟ್ರೆ ಬೇರೆ ಯಾವ ಮಸಾಲೆನೂ ಬ್ಯಾಡ್ರಿ, ಏನು ಟೇಸ್ಟ್ ಆಕತ್ತಂತೀರಿ. ನೀವು ಒಂದು ಸಲ ಟ್ರೈ ಮಾಡಿರಿ. ಇದು ಹಸಿದಾಗೆ ರುಬ್ಬಿರ್ತವಲ್ಲ, ಹಸಿ ಸ್ಮೆಲ್ ಹೋಗಿ ಸ್ವಲ್ಪ ಬಾಡಿಸ್ಕೊಂಡ ನಂತರ ಕುಂಬಳಕಾಯಿ ಹೋಳು ಹಾಕೋಣ. ನೋಡಿರಿ, ಫ್ರೆಶ್ ಅಂದೈತಿ, ಎಷ್ಟು ಚೆನ್ನಾಗೈತಿ. ಈ ಥರ ಕಲರ್ ಇರ್ಬೇಕು ಹಳದಿಯಾಗಿ. ಇದನ್ನು ಹಾಕೋಣ. ಉರಿ ಸಣ್ಣ ಇರಲಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಅಂತೂ ಹಾಕಿಬಿಟ್ಟೇವಿ. ಈಗ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕೇವಿ. ಒಣ ಖಾರ ಹಾಕಿನೂ ಮಾಡ್ಬೋದು, ಆದರೆ ಇಷ್ಟು ರುಚಿ ಬರಲ್ಲ. ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಶಿಣ ಪುಡಿ. ಇನ್ನೊಂದು ನಮ್ಮ ಉತ್ತರ ಕರ್ನಾಟಕದ ಎಲ್ಲ ರೆಸಿಪಿಗೆ ಹಾಕುವಂಥ ಸೀಕ್ರೆಟ್ ಪೌಡ್ರ್ ಗುರಳ್ಳು ಪುಡಿ, ಹುಚ್ಚೆಳ್ಳು ಪೌಡ್ರ್ ಅಂತಿರಲ್ಲ, ಗುರಳ್ಳು ಪುಡಿ ಒಂದು ಎರಡು ಸ್ಪೂನು. ಇದನ್ನು ಮಿಕ್ಸ್ ಮಾಡೋಣ. ಉರಿ ಸಣ್ಣ ಇರಲಿ. ಎಲ್ಲ ಮಸಾಲೆನೂ ಹೋಳುಗಳಿಗೆ ಹತ್ತಬೇಕು. ಆನಂತರ ತಟಗೇ ತಟಗೆ ಬೆಲ್ಲ ಹಾಕೋಣ. ಇದಕ್ಕೆ ಹಾಕಲೇಬೇಕು. ಎಲ್ಲದಕ್ಕೂ ಬೆಲ್ಲ ಹಾಕ್ತೀರಿ ಅಂತ ನೀವು ಅನ್ಬೋದು. ನಮ್ಮ ಉತ್ತರ ಕರ್ನಾಟಕದಾಗ ಬೆಲ್ಲ ಇಲ್ದ ಅಡುಗೆನೇ ಇಲ್ಲ, ಅದರಷ್ಟು ರುಚಿನೂ ಬೇರೆ ಆಗಲ್ಲ. ತಟಗೆ ಬೆಲ್ಲ ಹಾಕಬೇಕು. ಇವಾಗ ಅದು ಕುದಿಯೋ ಮಟ್ಟಿಗೆ ನೀರು ಹಾಕ್ಬೇಕು. ಜಾಸ್ತಿ ನೀರು ಹಾಕಬಾರ್ದು, ಜಾಸ್ತಿ ಹೋಳು ಕುದಿಸ್ಬಾರ್ದು. ಕುದಿಯೋ ಮಟ್ಟಿಗೆ ನೀರು ಹಾಕಿ ಮೀಡಿಯಮ್ ಉರಿ ಇಟ್ಟು ಮೇಲೆ ಪ್ಲೇಟ್ ಮುಚ್ಚಿ ಬೇಯಿಸಿಬಿಡ್ಬೇಕು ಒಂದು ಮೂರು ನಿಮಿಷ. ಆಗಾಗ ಕೈ ಆಡಿಸ್ತಾ ಇರಬೇಕು. ನೋಡಿರಿ, ಇನ್ನೊಂದು ಸ್ವಲ್ಪ ಕುದಿಬೇಕು. ಹೌದಾ? ಇನ್ನೊಂದು ಸ್ವಲ್ಪ ಗಂಡೈತಿ, ಇನ್ನೊಂದು ಸ್ವಲ್ಪ ಕುದ್ರೆ ಸಾಕು. ಇನ್ನೊಂದು ತಟಕ್ಕೆ ಕುದ್ರೆ ಆತು. ಇನ್ನೊಂದು ಎರಡು ಒಂದು ಹತ್ತು ಸೆಕೆಂಡು ಬಾಯಿ ಮುಚ್ಚಿ ಮೀಡಿಯಮ್ ಉರಿ ಇಟ್ಟು ತೆಗೆದುಬಿಡೋಣ. ರೆಡಿ ಆಯ್ತು ನೋಡ್ರಿ ನಮ್ಮ ಪಲ್ಯ. ಬಾಯಾಗ ನೀರು ಬರ್ತೈತಿ, ಘಮ ಘಮ ಅಂತತಿ, ಬರೀ ಬಾಯಲ್ಲೇ ತಿನ್ನಂಗಾಗಿರ್ತೈತಿ ಪಲ್ಯ. ಬೇಕಾದ್ರೆ ನೀವು ಮಾಡಿ ನೋಡಿರಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರಿ, ಇಷ್ಟ ಆದ್ರೆ ಲೈಕ್ ಕೊಡಿರಿ, ಶೇರ್ ಮಾಡಿರಿ. ನಿಮ್ಮ ಸಪೋರ್ಟು ನನ್ನ ಚಾನಲಿಗೆ ಬೇಕು. ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಏನು ಸೂಪರಾಗಿ ಬಂದೈತೆ ನೋಡಿರಿ, ಹಾಗೆ ತಿನ್ನಂಗಿರ್ತೈತಿ ಇದು ಹೋಳುಗಳು. ಇಲ್ಲಿ ವಿಡಿಯೋ ಮುಗಿಸ್ತೀನಿ, ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೀನಿ. ನಮಸ್ಕಾರ ರೀ.